ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ ವೀಕ್ಷಕರೇ, ಒಂದು ವೇಳೆ ಹುಡುಗಿಯ ನಕ್ಷತ್ರ Moola ನಕ್ಷತ್ರ ಇತ್ತು ಅಂದರೆ, ಅಥವಾ ಜ್ಯೇಷ್ಠ ನಕ್ಷತ್ರ, ಆಶ್ಲೇಷ, ವಿಶಾಖ ನಕ್ಷತ್ರ ಈ ತರಹ ಇತ್ತು ಅಂತಂದರೆ ಆ ಹುಡುಗಿಯನ್ನ ಮದುವೆ ಆಗಬೇಕೋ ಬೇಡವೋ ಅಂತನೋ ಪ್ರಶ್ನೆ ಆಗಬಾರ್ದ. ಅದರಿಂದ ಏನಾದರೂ ನಮಗೆ ಕೆಡಕುಂಟಾಗುವಂಥ ಸಾಧ್ಯತೆ ಇದೆಯಾ ಮತ್ತು ಅದಕ್ಕೆ ಪರಿಹಾರ ಏನು ಅಂತನ್ನೋದನ್ನು ಇವತ್ತು ನಾವು ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಅತ್ಯಂತ ಆತ್ಮೀಯವಾದಂಥ ಸ್ವಾಗತ ನಮ್ಮ ಚಾನಲ್ಗೆ. ವೀಕ್ಷಕರೇ, ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೇನೆ, ಅದರಂತೆ ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೋಡಿ, ವಾಸ್ತುವಿಗೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆ ಅಥವಾ ಸಂಶಯ ಇತ್ತು ಅಂತಂದರೂ ಕೂಡ ಎಷ್ಟೋ ವಾಸ್ತುವಿಗೆ ಸಂಬಂಧಪಟ್ಟಂಥ ವಿಷಯವನ್ನು ನಾನು ಹಂಚಿಕೊಂಡಿದ್ದೇನೆ, ಅಲ್ಲಿ ಕೂಡ ನೀವು ನೋಡ್ಕೊಳ್ಬಹುದು. ಇನ್ನು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ವಿಷಯ, ಕುಂಭ ವಿವಾಹ, ಕುಜದೋಷ, ಸರ್ಪದೋಷ, ಅನೇಕ ವಿಷಯಗಳನ್ನು ನಾನು ಹೇಳಿದ್ದೇನೆ. ಅದೆಲ್ಲವನ್ನು ಕೂಡ ಖಂಡಿತವಾಗಿಯೂ ತಾವು ನೋಡಿ ಖಂಡಿತವಾಗಿಯೂ ನಿಮಗೆ ಅನುಕೂಲವಾಗುತ್ತೆ. ಮನೆಯಲ್ಲೇ ಕೂತ್ಕೊಂಡು ಅನೇಕ ಸಮಸ್ಯೆಗೆ ಪರಿಹಾರವನ್ನು ನೀವು ನೋಡಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಶನಿದೋಷಕ್ಕೆ ಪರಿಹಾರಾರ್ಥಕವಾಗಿ ನಾನು ಹೇಳ್ತಾ ಇದ್ದೇನೆ, ಶನಿ ಶಾಂತಿಯನ್ನು ಕೂಡ ನಾವು ಪ್ರತಿ ಮಾಸದ ಅಮಾವಾಸ್ಯೆಯ ದಿವಸ ಮಾಡ್ತೇವೆ. ಅಲ್ಲಿ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನು ನೋಂದಾಯಿಸಬೇಕು ಅಂತಂದರೆ ಅದನ್ನು ಕೂಡ ನೀವು ನಮ್ಮನ್ನು ಸಂಪರ್ಕಿಸಿ, ಅಲ್ಲೂ ಕೂಡ ನಾವು ಸಂಕಲ್ಪದಲ್ಲಿ ನಿಮ್ಮ ಹೆಸರನ್ನು ಸೇರಿಸ್ತೇವೆ. ಖಂಡಿತವಾಗಿಯೂ ಸಂಪರ್ಕಿಸಿ. ನೋಡಿ, ಇವತ್ತು ವಿಷಯ ಅಂತಂದರೆ ಒಂದು ಮದುವೆಯ ಚಿಂತನೆಯನ್ನು ಮಾಡುವಾಗ ನಾವು ವಿಶೇಷವಾಗಿ ಹುಡುಗಿಯ ನಕ್ಷತ್ರಾದಿಗಳನ್ನು ನೋಡ್ತೇವೆ. ಅದರಲ್ಲಂತೂ ನೋಡಿ, Moola ನಕ್ಷತ್ರ, ಜ್ಯೇಷ್ಠ, ಆಶ್ಲೇಷ, ವಿಶಾಖ ನಕ್ಷತ್ರ ಈ ತರಹ ಬಂತು ಅಂತಂದ ತತ್ಕ್ಷಣವೇ ವರನ ಕಡೆಯವರ ಮನೆಯವರಿಗೆ ಬೇಡಪ್ಪ ಬೇಡ ಅಂತನೋ ಒಂದು ಮಾತನ್ನು ಕೇಳಿಬರುತ್ತೆ. ಇದು ಎಷ್ಟು ಸತ್ಯವಾದಂಥ ಸಂಗತಿ ನೋಡಿ. ಖಂಡಿತವಾಗಿಯೂ ಹಾಗೆ ಈ ನಕ್ಷತ್ರದವರಿದ್ದರೆ ಅದನ್ನು ಅವಾಯ್ಡ್ ಮಾಡಬೇಡಿ, ಅಂದರೆ ಅದನ್ನು ಬಿಟ್ಟು ಬಿಡಬೇಡಿ. ಈ ನಕ್ಷತ್ರಕ್ಕೆ ದೋಷವಿದ್ದದ್ದು ಹೌದು, ಆದರೆ ಅದನ್ನು ಮದುವೆ ಆಗಲೇಬಾರದು ಅಂತನ್ನೋ ನಿಯಮ ಖಂಡಿತವಾಗಿಯೂ ಇಲ್ಲ. ಹಾಗಾಗಿ ಖಂಡಿತವಾಗಿಯೂ ನಿಮ್ಮ ಜಾತಕ ಹೊಂದಾಣಿಕೆ ಆಗ್ತಾ ಇತ್ತು ಅಂತಂದರೆ ಮೂಲ, ಜ್ಯೇಷ್ಠ, ಆಶ್ಲೇಷ, ವಿಶಾಖ ನಕ್ಷತ್ರದವರನ್ನು ನೀವು ಮದುವೆ ಆಗಬಹುದು. ಅದು ಒಂದು ಕಾರಣದಿಂದ ಮದುವೆಯನ್ನು ನೀವು ಬಿಡಬೇಡಿ. ಹಾಗಿತ್ತು ಅಂತಂದರೆ ಇದರ ಪರಿಹಾರ ಏನು ಅಂತ ಕೇಳಿದಾಗ, ಸಾಮಾನ್ಯವಾಗಿ ನೋಡಿ, ನಾವು ಈ ಕ್ರೂರ ನಕ್ಷತ್ರಗಳು ಅಂತ ಹೇಳಿದಾಗಲೂ ಕೂಡ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದಕ್ಕೆ ನಕ್ಷತ್ರ ಶಾಂತಿಯನ್ನು ಕೂಡ ಹೇಳಿದ್ದಾರೆ. ಅದನ್ನು ಜನನ ಕಾಲದಲ್ಲೇ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಜನನ ಕಾಲದಲ್ಲಿ ಆ ನಕ್ಷತ್ರ ಶಾಂತಿಯನ್ನು ಮಾಡಿಕೊಂಡೇ ತಂದೆಯಾದವನು ಆ ಮಗುವಿನ ಮುಖವನ್ನು ನೋಡ್ತಕ್ಕದ್ದು ಅಂತನ್ನೋ ಶಾಸ್ತ್ರ ಇದೆ. ಒಂದು ವೇಳೆ ಏನಾದರೂ ಆ ಸಮಯದಲ್ಲಿ ಅದನ್ನು ನೋಡಲಿಕ್ಕೆ ಆಗದೇ ಇದ್ದರೆ, ಈ ಮದುವೆ ಸಮಯದಲ್ಲಿ ಈ ಪ್ರಶ್ನೆ ಬಂದಾಗ ಮದುವೆಗೆ ಮುಂಚೆ ಕೂಡ ಹುಡುಗಿಯಾದವಳಿಗೆ ಈ ಸಂಬಂಧದ ಶಾಂತಿಯನ್ನು, ಇನ್ನು ಹುಡುಗ ಕೂಡ ಇದೇ ರೀತಿಯಾಗಿ. ಇಲ್ಲಿ ಇನ್ನೂ ಒಂದು ವಿಷಯವನ್ನು ಕೂಡ ನಾನು ಹೇಳಲಿಕ್ಕೆ ನೋಡಿ, ಇದು ಕೇವಲ ಹುಡುಗಿಗೆ ಮಾತ್ರ ಸಂಬಂಧಪಟ್ಟಂತಹ ವಿಷಯ ಖಂಡಿತವಾಗಿಯೂ ಅಲ್ಲ. ಇದು ಎಷ್ಟು ಹುಡುಗಿಗೆ ಸಂಬಂಧಪಟ್ಟದ್ದು ಅದೇ ರೀತಿ ಹುಡುಗನಿಗೂ ಕೂಡ ಇದು ಈ ನಕ್ಷತ್ರದ ದೋಷ ಅನ್ವಯಿಸುತ್ತೆ, ಕೇವಲ ಹುಡುಗಿಗೆ ಮಾತ್ರ ಅಲ್ಲ, ಇದನ್ನು ತಿಳ್ಕೊಳ್ಳಿ. ಅದೇ ರೀತಿ ಹುಡುಗನ ಜಾತಕದಲ್ಲೂ ಕೂಡ ಈ ನಕ್ಷತ್ರ ಬಂತು ಅಂತಂದರೆ ಖಂಡಿತವಾಗಿ ಒಂದು ವೇಳೆ ಮೊದಲಿಗೆ ನಕ್ಷತ್ರ ಶಾಂತಿಯನ್ನು ಮಾಡಿಕೊಳ್ಳದೆ ಇದ್ದರೆ ಮದುವೆಗೆ ಮುಂಚೆ ಒಂದು ಸಾರಿ ನಕ್ಷತ್ರ ಶಾಂತಿಯನ್ನು ಒಳ್ಳೆ ರೀತಿಯಾಗಿ ಮಾಡಿಕೊಳ್ಳಿ. ಸೊ ಅದರಿಂದ ಆ ನಕ್ಷತ್ರ ದೋಷದ ಪರಿಹಾರವಾಗುತ್ತೆ ಅಂತ ಗ್ರಂಥಗಳಲ್ಲೇ ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗಾಗಿ ಆ ಪರಿಹಾರವನ್ನು ಬಿಟ್ಟುಬಿಟ್ಟು ಸುಮ್ಮನೆ ಈ ವಿಷಯವನ್ನು ದೊಡ್ಡದಾಗಿ ಮಾಡಿಕೊಂಡು, ಕೇವಲ ನಕ್ಷತ್ರದ ಆಧಾರದ ಮೇಲೆ ವಿಷಯವನ್ನು ದೊಡ್ಡದಾಗಿ ಮಾಡಿಕೊಂಡು ಏನೇನೋ ವಿಚಾರ ಮಾಡೋದಕ್ಕಿಂತಲೂ ಸೂಕ್ತವಾದಂಥ ಪರಿಹಾರವನ್ನು ಮಾಡಿಕೊಳ್ಳೋದು ಖಂಡಿತವಾಗಿಯೂ ಒಳ್ಳೆಯದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಖಂಡಿತವಾಗಿ ನಮ್ಮನ್ನು ಸಂಪರ್ಕಿಸಿ, ನಾವು ಮಾಹಿತಿಯನ್ನು ಒದಗಿಸ್ತೇವೆ.